ಸ್ನೇಹಿತರ ನಮಸ್ಕಾರ. ಈ ರಾಜಕಾರಣಿಗಳಿಗೆ, ಬಣ್ಣದ ಲೋಕದಲ್ಲಿರೋರಿಗೆ ಯಾವಾಗ ಯಾವ ರೀತಿಯಾದಂಥ ಕನೆಕ್ಷನ್ಸ್ ಇರ್ತದೆ, ಯಾವ ರೀತಿಯಾದಂಥ ವ್ಯವಹಾರ ಅವರ ನಡುವೆ ಇರ್ತದೆ ಅನ್ನುವಂತಹ ಚಿಕ್ಕ ಇಮ್ಯಾಜಿನೇಷನ್ ಕೂಡ ನಮಗೆ ನಿಮಗೆ ಇರಲಿಕ್ಕೆ ಸಾಧ್ಯವಿಲ್ಲ. ಯಾವುದಾದ್ರೂ ಒಂದು ಪ್ರಕರಣ ಹೊರಗಡೆ ಬಂದಾಗ ಈ ಎಲ್ಲ ರಹಸ್ಯಗಳು ಕೂಡ ತೆರೆದುಕೊಳ್ಳುತ್ತದೆ. ಅದೇ ರೀತಿ ಈಗ ಜಮೀರ್ಗೂ ಮತ್ತು ನಟಿ ರಾಧಿಕಾ ಕುಮಾರಸ್ವಾಮಿಗೂ ಇದ್ದಂತಹ ಹಣದ ವ್ಯವಹಾರದ ಬಗ್ಗೆನೂ ಕೂಡ ಚರ್ಚೆಗಳು ನಡೀತಿದ್ದಾವೆ. ಬಹುಶಃ ನಿಮಗೆ ಯಾರಿಗೂ ಕೂಡ ಗೊತ್ತಿರಲಿಕ್ಕಿಲ್ಲ, ಇದು ನಡೆದದ್ದು ಈಗ ಅಲ್ವೇ ಅಲ್ಲ, ಸಾಕಷ್ಟು ವರ್ಷಗಳ ಹಿಂದೆ ನಡೆದಂತಹ ವ್ಯವಹಾರ ಇದು. 2019ರ ಪ್ರಕರಣ ಈಗ ಮುನ್ನೆಲೆಗೆ ಬಂದಿದೆ. ಈ ಪ್ರಕರಣದಲ್ಲಿ ರಾಧಿಕಾ ಕುಮಾರಸ್ವಾಮಿಗೆ ಸಂಕಷ್ಟ ಎದುರಾಗಿದೆ. ಅದರಲ್ಲೂ ಕೂಡ Radhika Kumaraswamy ಕೂಡ ಜಮೀರ್ ಪ್ರಕರಣದಲ್ಲಿ Lokayukta ದ ವಿಚಾರಣೆಯನ್ನು ಎದುರಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ವ್ಯವಹಾರ ಇದೆಯಲ್ಲ, 2012ರ ವ್ಯವಹಾರ, 2019ರ ಪ್ರಕರಣ, 2025ರಲ್ಲಿ ವಿಚಾರಣೆ. ಏನಿದು, ಏನಿದರ ಲಿಂಕು? ಜೊತೆಗೆ ಇಲ್ಲಿ ಜಮೀರ್ ಮತ್ತು ಈ Radhika Kumaraswamy ನಡುವೆ ಹಣದ ವ್ಯವಹಾರ ನಡೆದಿದೆಯಾ? ಹಾಗಾದ್ರೆ ಎಷ್ಟು ಮೊತ್ತದ ಹಣ ಅದು? ದೊಡ್ಡ ಮೊತ್ತನೇ ಆದ್ರೆ ಆ ದೊಡ್ಡ ಮೊತ್ತದ ಹಣ ವ್ಯವಹಾರ ಆಗಿದ್ದು ಯಾಕೆ? ಎಲ್ಲವನ್ನೂ ಕೂಡ ಹೇಳ್ತಾ ಹೋಗ್ತೀನಿ. ಜೊತೆಗೆ Lokayukta ದ ಮುಂದೆ ಈಗ Radhika Kumaraswamy ಅವರು ಹಾಜರಾಗಿದ್ದು ಯಾಕೆ ಅನ್ನೋದನ್ನೂ ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸಚಿವ Zameer Ahmed Khan ಅವರಿಗೆ ನಟಿ Radhika Kumaraswamy ಅವರು ಸಾಲ ಕೊಟ್ಟಿದ್ರ? ಇಂಥದ್ದೊಂದು ವಿಚಾರ ಈಗ ಮುನ್ನೆಲೆಗೆ ಬಂದಿದೆ. ಇಂಥದ್ದೊಂದು ವಿಚಾರ ಈಗ ಚರ್ಚೆ ಆಗ್ತಿದೆ. ಅದರಲ್ಲೂ ಕೂಡ ನಾನು ಆರಂಭದಲ್ಲಿ ಹೇಳಿದಂತೆ ಯಾವ ಸೆಲೆಬ್ರಿಟಿಗೆ, ಅದರಲ್ಲೂ ಕೂಡ ಬಣ್ಣದ ಲೋಕದಲ್ಲಿರುವಂತಹ ಕೆಲವೊಬ್ಬ ನಟ ನಟಿಯರಿಗೆ ಯಾವ ರಾಜಕಾರಣಿ ಜೊತೆಗೆ, ಯಾವ ಉದ್ಯಮಿಯ ಜೊತೆಗೆ ವ್ಯವಹಾರ ಇರ್ತದೆ, ಲಿಂಕ್ ಇರ್ತದೆ ಅನ್ನೋದಂತಹ ಚಿಕ್ಕ ಇಮ್ಯಾಜಿನೇಷನ್ ಕೂಡ ನಮ್ಗೆ ಯಾರಿಗೂ ಕೂಡ ಇರೋದಿಲ್ಲ. ಅದು ಗೊತ್ತಾಗೋದು ಯಾವಾಗ ಅಂತ ಹೇಳಿದ್ರೆ ಇಂಥದ್ದು ಏನಾದರೂ ಆದಾಗ. ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಬೆಂಗಳೂರಿನಲ್ಲಿರುವಂತಹ ಬಹುತೇಕ ಉದ್ಯಮಗಳಲ್ಲಿ ಒಂದೋ ರಾಜಕಾರಣಿಗಳ ಪಾಲುದಾರಿಕೆ ಇರ್ತದೆ, ಅವರ ಜೊತೆಗೆ ಸಿನಿಮಾ ನಟ ನಟಿಯರ ಪಾಲುದಾರಿಕೆಯೂ ಕೂಡ ಇರ್ತದೆ. ಅದರಲ್ಲೂ ಕೂಡ ಈ ಪಬ್ಬು ಮತ್ತು ರೆಸ್ಟೋರೆಂಟು, ಹಾಗೇನೆ ಬಾರ್ ಅಂಡ್ ರೆಸ್ಟೋರೆಂಟು ಇಂತಹ ವ್ಯವಹಾರಗಳಿರ್ತವೆ. ಇಂತಹ ವ್ಯವಹಾರಗಳಲ್ಲಿ ರಾಜಕಾರಣಿಗಳು ಮತ್ತು ಸೆಲೆಬ್ರಿಟೀಸ್ಗಳೇ ಹೆಚ್ಚಾಗಿ ಕೈಯನ್ನು ಹಾಕುವಂಥದ್ದು ಅನ್ನೋದನ್ನು ಗಮನಿಸಬೇಕು. ಈಗ ದಶಕಗಳ ಹಿಂದೆ, ಇದೇ ರೀತಿ ದಶಕಗಳ ಹಿಂದೆ ಒಂದು ವ್ಯವಹಾರ ನಡೆದಿತ್ತು. ಆ ವ್ಯವಹಾರ ಈಗ ಮುನ್ನೆಲೆಗೆ ಬಂದಿದೆ. ಆ ವ್ಯವಹಾರ ನಡೆದಿದ್ದು ಯಾರ ನಡುವೆ ಅಂತೇಳಿ ಕೇಳಿದ್ರೆ, ಈಗ ಹಾಲಿ ಸಚಿವರಾಗಿರುವಂತಹ Zameer Ahmed Khan ಮತ್ತು ನಟಿ Radhika Kumaraswamy ಅವರ ನಡುವೆ. ಹೌದು, ದಶಕಗಳ ಹಿಂದೆ ಆರ್ಥಿಕ ಸಂಕಷ್ಟದಲ್ಲಿದ್ದಂತಹ ರಾಜ್ಯದ ಹಾಲಿ ವಸತಿ ಸಚಿವರಾಗಿರುವಂತಹ Zameer Ahmed Khan ಅವರಿಗೆ ನಟಿ Radhika Kumaraswamy ಅವರು 2.5 ಕೋಟಿ ರೂಪಾಯಿ, ಎಷ್ಟು? 2.5 ಕೋಟಿ ರೂಪಾಯಿ ಸಾಲವನ್ನು ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರ ಈಗ Lokayukta ಪೊಲೀಸರ ತನಿಖೆಯಿಂದ ಪತ್ತೆಯಾಗಿದೆ. ಅಕ್ರಮ ಆಸ್ತಿ ಸಂಪಾದನೆ ಪ್ರಕರಣ ಸಂಬಂಧ Lokayukta ಪೊಲೀಸರು ವಸತಿ ಸಚಿವರಾದಂತಹ ಜಮೀರ್ ಅವರ ಆದಾಯದ ಮೂಲಗಳನ್ನು ಶೋಧಿಸಿದಾಗ ಸಾಲ ಕೊಟ್ಟವರ ಪಟ್ಟಿ ಸಿಕ್ಕಿದೆ. ಈ ಸಾಲ ಕೊಟ್ಟವರ ಪಟ್ಟಿಯಲ್ಲಿ Radhika Kumaraswamy ಅವರ ಹೆಸರು ಕೂಡ ಉಲ್ಲೇಖ ಆಗಿರುವಂಥದ್ದು very shocking and very surprising ಅನ್ನೋದನ್ನು ಗಮನಿಸಬೇಕು.
2-2.5 ಲಕ್ಷ ಅಲ್ಲ, 2.5 ಕೋಟಿ. ಅದೇ ಕಾರಣಕ್ಕೆ 2.5 ಕೋಟಿ ಹಣದ ವ್ಯವಹಾರ ಇವರ ನಡುವೆ ನಡೆದಿದೆ ಅಂತ ಹೇಳಿದ್ರೆ ಅದು ಯಾಕೆ ಅನ್ನುವಂಥ ಪ್ರಶ್ನೆಯು ಕೂಡ ಹೇಳುತ್ತಲ್ಲ. ಹೀಗಾಗಿ Radhika Kumaraswamy ಅವರ ಹೆಸರು ಉಲ್ಲೇಖವಾಗಿರುವಂಥ ಕಾರಣಕ್ಕೋಸ್ಕರ ಈ ಹಿನ್ನೆಲೆಯಲ್ಲಿ ನೋಟಿಸನ್ನು ನೀಡಿ Radhika Kumaraswamy ಅವರಿಂದ Lokayukta ಪೊಲೀಸರು ವಿಚಾರಣೆಯನ್ನು ಸಹ ಮಾಡಿದ್ದಾರೆ. ತಾವು ಪಡೆದಿರುವಂತಹ ಸಾಲದ ಬಗ್ಗೆ ಜಮೀರ್ ಅವರಿಂದ ಒಂದಷ್ಟು ಮಾಹಿತಿಯನ್ನು ಪಡೆದು ತಾವು ಜಮೀರ್ ಅಹಮದ್ ಅವರಿಗೆ ಸಾಲ ಕೊಟ್ಟಿದ್ದನ್ನು ಕೂಡ ಅಲ್ಲಿ ಮಾಹಿತಿಯನ್ನು ಕೇಳಿದ್ದಾರೆ ರಾಧಿಕಾ ಜೊತೆಗೆ. ರಾಧಿಕಾ ಬಳಿ ಈ ಮಾಹಿತಿಯನ್ನು ಕೇಳಿದಾಗ ಸಹಜವಾಗಿ ರಾಧಿಕಾ ಒಪ್ಕೊಂಡಿದ್ದಾರೆ, ಅಧಿಕೃತ ಹೇಳಿಕೆ ಸಹ ದಾಖಲಿಸಿದ್ದಾರೆ. ಹಾಗಾದ್ರೆ ಏನಿದು ಪ್ರಕರಣ ಅಂತ ಹೇಳಿ ನೋಡೋದಾದ್ರೆ, 2019ರಲ್ಲಿ I monetary advisory ಕಂಪನಿಯ ಬಹುಕೋಟಿ ವಂಚನೆ ಹಗರಣ ಬೆಳಕಿಗೆ ಬಂದಾಗ ಆ ವಂಚಕ ಕಂಪನಿ ಜೊತೆಗೆ ನಂಟು ಹೊಂದಿದ್ದಂಥ ಆರೋಪದ ಮೇರೆಗೆ Zameer Ahmed Khan ಅವರ ಮೇಲೆ ಇಡಿ ಜಾರಿ ನಿರ್ದೇಶನಾಲಯ ದಾಳಿಯನ್ನು ನಡೆಸುತ್ತೆ. ಬಳಿಕ ಇಡಿ ವರದಿಯನ್ನು ಆಧರಿಸಿ ಆಗಿನ ಮೈತ್ರಿ ಸರ್ಕಾರದಲ್ಲೂ ಕೂಡ ಸಚಿವರಾಗಿದ್ದಂಥ ಜಮೀರ್ ವಿರುದ್ಧ ಅಕ್ರಮ ಆಸ್ತಿ ಸಂಪಾದನೆ ಆರೋಪದಡಿ ಒಂದು ಅಸ್ತಿತ್ವದಲ್ಲಿದ್ದಂತಹ ಭ್ರಷ್ಟಾಚಾರ ನಿಗ್ರಹ ದಳ, ಅಂದರೆ ACB, ಭ್ರಷ್ಟಾಚಾರ ನಿಗ್ರಹ ದಳ ACB ಅಂತೇಳಿ ಏನು ಮಾಡಿದ್ರಲ್ಲ, ಆ ಒಂದು ACB ಪ್ರಕರಣವನ್ನು ದಾಖಲಿಸಿಕೊಳ್ಳುತ್ತೆ. ACB ರದ್ದುಗೊಂಡ ಬಳಿಕ ಪ್ರಕರಣದ ತನಿಖೆ ವಾಪಸ್ಸು Lokayukta ಪೊಲೀಸರಿಗೆ ವರ್ಗಾವಣೆ ಆಗ್ತದೆ. ಈಗ ಸಚಿವರ ವಿರುದ್ಧ ಅಕ್ರಮ ಆಸ್ತಿ ಸಂಪಾದನೆ ಬಗ್ಗೆ Lokayukta ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಈ ಸಂಬಂಧ ಸಚಿವ ಜಮೀರ್ ಸೇರಿ ಹಲವು ಜನರ ವಿಚಾರಣೆಯನ್ನು ಸಹ ಈಗಾಗಲೇ ಮಾಡಲಾಗಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಇನ್ನು ತಾವು ಯಾರಿಂದೆಲ್ಲ ಸಾಲ ಪಡೆದಿರೋದ್ರ ಬಗ್ಗೆ Lokayukta ಪೊಲೀಸರಿಗೆ ಲಿಖಿತವಾಗಿ Zameer Ahmed Khan ಒಂದು ಇದರಲ್ಲಿ ತಾವು ನಟಿ Radhika Kumaraswamy ಅವರಿಂದ 2 ಕೋಟಿ ರೂಪಾಯಿ ಸಾಲ ಪಡೆದಿರೋದಾಗಿ ಉಲ್ಲೇಖವನ್ನು ಮಾಡಿದ್ದಾರೆ. 2 ಅಂದ್ರೆ 2.5 ಕೋಟಿ ಎನ್ನುವಂತಹ ಮಾಹಿತಿ ಇದೆ. ಸಾಲವನ್ನು ಪಡೆದಿರೋದಾಗಿ ಉಲ್ಲೇಖವನ್ನು ಮಾಡಿದ್ದಾರೆ. ಅಂತೆಯೇ Lokayukta ಪೊಲೀಸರು ರಾಧಿಕಾ ಅವರಿಗೆ ನೋಟಿಸನ್ನು ನೀಡಿ ಹಣದ ವ್ಯವಹಾರದ ಮಾಹಿತಿಯನ್ನು ಕೊಡುವಂತೆ ಸೂಚನೆಯನ್ನು ಕೊಡ್ತಾರೆ. ಈ ಹಿನ್ನೆಲೆಯಲ್ಲಿ ಹಣದ ವಿವರ ನೀಡುವಂತೆ ಅಥವಾ ಹಣಕಾಸಿನ ವ್ಯವಹಾರದ ವಿವರವನ್ನು ನೀಡುವಂತೆ ಯಾವಾಗ ನೋಟಿಸ್ ಬರುತ್ತೋ Lokayukta ಪೊಲೀಸರ ಮುಂದೆ ಹಾಜರಾದಂತಹ ನಟಿ Radhika Kumaraswamy Zameer Ahmed Khan ಅವರಿಗೆ ಸಂಕಷ್ಟದ ಸಂದರ್ಭದಲ್ಲಿ, ಅವರು ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಆರ್ಥಿಕ ನೆರವಿನ ರೂಪದಲ್ಲಿ ಸಾಲವನ್ನು ಕೊಟ್ಟಿದ್ದೇನೆ ಅಂತಲೂ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ಕೂಡ ಒದಗಿಸಿದ್ದಾರೆ. ನಾನು 2012ರಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಹಾಗೂ ರಮ್ಯಾ ಅಭಿನಯದ ಶಮಿಕಾ ಎಂಟರ್ಪ್ರೈಸಸ್ನ ಹೆಸರಿನಲ್ಲಿ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದೆ. ಮನರಂಜನಾ ಚಾನೆಲ್ಗಳಿಗೆ ಈ ಸಿನಿಮಾದ ಸ್ಯಾಟಲೈಟ್ ಹಕ್ಕು ಹಾಗೂ ಚಲನಚಿತ್ರದ ಯಶಸ್ಸಿನಿಂದ ಸಂಪಾದಿಸಿದಂಥ ಹಣದಲ್ಲಿ 2 ಕೋಟಿ ರೂಪಾಯಿಯನ್ನ ಸಚಿವರಿಗೆ ನೀಡಿದ್ದೆ. ಅಂದರೆ ಆ ಸಿನಿಮಾದಲ್ಲಿ ಬಂದಂಥ ಹಣವನ್ನು ಸಚಿವರಿಗೆ ಕೊಟ್ಟಿದ್ದೆ ಅಂತ ಹೇಳ್ಬಿಟ್ಟು ನಟಿ Radhika Kumaraswamy ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈ ಹೇಳಿಕೆಯನ್ನು ದಾಖಲಿಸಿಕೊಂಡಂಥ ಪೊಲೀಸರು ತಮಗೆ ಕೊಟ್ಟಂತಹ ಹೇಳಿಕೆಯ ಅನುಸಾರ Radhika Kumaraswamy ಕೊಟ್ಟಿರುವಂತಹ ಹೇಳಿಕೆ ಮತ್ತು ತಮಗೆ ಸಿಕ್ಕಿರುವಂತಹ ಒಂದಷ್ಟು ದಾಖಲೆಗಳು ಇದು ಪೂರಕವಾಗಿದೆಯಾ ಅನ್ನುವಂತಹ ಒಂದಷ್ಟು ವಿಚಾರಗಳನ್ನು ಕೂಡ ಇಲ್ಲಿ ಪರಿಶೀಲನೆ ಮಾಡಿದ್ದಾರೆ. ಹೀಗಾಗಿನೇ ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳನ್ನು ಕೂಡ ಸಲ್ಲಿಸುವಂತೆ ರಾಧಿಕಾ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಒಪ್ಪಿರುವಂಥವರು ಕೆಲವೇ ದಿನಗಳಲ್ಲಿ ಸಚಿವರಿಗೆ ನೀಡಿದಂಥ ಹಣದ ಕುರಿತು ಮತ್ತಷ್ಟು ದಾಖಲೆಗಳನ್ನು ಕೊಡೋದಾಗಿಯೂ ಕೂಡ ಹೇಳಿದ್ದಾರೆ ಅಂತೇಳಿ ಗೊತ್ತಾಗಿದೆ. ಸಚಿವ ಜಮೀರ್ ಅವರಿಗೆ ಸಾಲ ಕೊಟ್ಟವರ ಪಟ್ಟಿಯಲ್ಲಿ ಮಾಜಿ ಸಂಸದ ಹಾಗೂ ಜೆಡಿಎಸ್ನ ಮುಖಂಡ ಕುಪೇಂದ್ರ ರೆಡ್ಡಿ ಅವರ ಹೆಸರು ಕೂಡ ಇದೆ. ಈಗಾಗಲೇ ಮಾಜಿ ಸಂಸದರಿಗೂ ಹಣದ ಲೆಕ್ಕ ನೀಡುವಂತೆ Lokayukta ಪೊಲೀಸರು ನೋಟಿಸನ್ನು ಕೊಟ್ಟಿದ್ದಾರೆ. ಆದರೆ ಈವರೆಗೆ ಅವರಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಅನ್ನೋದು ಗೊತ್ತಾಗಿದೆ. ತಮ್ಮ ಸಾರಿಗೆ ಸೇರಿ ಇತರ ಉದ್ಯಮಕ್ಕಾಗಿ ನಟಿ ರಾಧಿಕಾ ಹಾಗೂ ಕುಪೇಂದ್ರ ರೆಡ್ಡಿ ಅವರು ಮಾತ್ರವಲ್ಲದೆ ಹಲವು ಜನರಿಂದ ಈ ಸಚಿವ Zameer Ahmed Khan ಅವರು ಸಾಲವನ್ನು ಪಡೆದಿದ್ದಾರೆ ಅನ್ನೋದು ಕೂಡ ಗೊತ್ತಾಗಿದೆ. ಇಲ್ಲಿ ಜಮೀರ್ ಅಹಮದ್ ಆಸ್ತಿ ಎಷ್ಟಿದೆಯೋ ಅಥವಾ ಸಂಪಾದನೆ ಎಷ್ಟಿದೆಯೋ, ಉದ್ಯಮಗಳೆಷ್ಟಿದ್ದಾವೋ ಅಷ್ಟೇ ಸಾಲನೂ ಕೂಡ ಇದೆ ಅನ್ನೋದನ್ನ ಇಲ್ಲಿ ಜಮೀರ್ ತೋರಿಸಿಕೊಂಡಿದ್ದಾರೆ. ಹಾಗಾದ್ರೆ ಜಮೀರ್ಗೆ ಇವರೆಲ್ಲರೂ ಕೂಡ ಸಾಲ ಕೊಟ್ಟಿರೋದು ಸತ್ಯನಾ? ಜಮೀರ್ ಈ ಪ್ರಕರಣದಲ್ಲಿ ಇಷ್ಟೆಲ್ಲ ಅಕ್ರಮ ಆಸ್ತಿಯನ್ನು ಸಂಪಾದನೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಇವತ್ತು ನಿನ್ನೆದಲ್ಲ ಜಮೀರ್ ಮೇಲಿರುವಂಥದ್ದು. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತಷ್ಟು ಸಂಕಷ್ಟಗಳು ಎದುರಾಗ್ತವ, ಅಥವಾ ಇವರು ಕೊಡುವಂತಹ ಪಟ್ಟಿ ಏನಿದೆ ಅಥವಾ ಕೊಟ್ಟಿರುವಂಥ ಪಟ್ಟಿ ಏನಿದೆ ಇದು ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಒಂದು ರೀತಿಯಲ್ಲಿ ಈ ಪ್ರಕರಣ ಇಲ್ಲಿಗೆ ನಿಂತು ಬಿಡುತ್ತಾ ಗೊತ್ತಿಲ್ಲ. ಬಟ್ ಆದರೆ ವೆರಿ ಇಂಟ್ರೆಸ್ಟಿಂಗ್ ಏನು ಅಂತ ಹೇಳಿದ್ರೆ, Radhika Kumaraswamy 2.5 ಕೋಟಿ ರೂಪಾಯಿ, ಎಷ್ಟು ಹೇಳಿ, 2.5 ಕೋಟಿ ರೂಪಾಯಿಯನ್ನ ಜಮೀರ್ಗೆ ಸಾಲವಾಗಿ ಕೊಡುವಷ್ಟು ಬೆಳೆದಿದ್ದಾರೆ ಅಂತ ಹೇಳಿದ್ರೆ ಅದಕ್ಕಿಂತ ಸಂತೋಷದ ಸಂಗತಿ ಇನ್ನೇನಲ್ವಾ. ಬಹುಶಃ Lokayukta ಪೊಲೀಸರು ಇದರ ಮೂಲವನ್ನು ಕೂಡ ಕೇಳ್ಬೋದು, ನಿಮಗೆ 2.5 ಕೋಟಿ ರೂಪಾಯಿ ಎಲ್ಲಿಂದ ಬಂತು ಅಂತ ಹೇಳಿ. ಅದಕ್ಕೆ ಆಕೆ ತುಂಬ ಬ್ರಿಲಿಯಂಟ್, ಆರಂಭದಲ್ಲೇ ಹೇಳ್ಬಿಡ್ತಾರೆ, ಏನು ಲಕ್ಕಿ ಸಿನಿಮಾವನ್ನ ನಾನು ಪ್ರೊಡ್ಯೂಸ್ ಮಾಡಿದ್ದೆ, ಅದರಿಂದ ಬಂದಂಥ ಹಣವನ್ನು ಕೊಟ್ಟಿದ್ದೀನಿ ಅಂತೇಳಿ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ಆ ವಿಚಾರದಲ್ಲಿ ಸೇಫ್ ಆಗಿಬಿಟ್ರು ರಾಧಿಕಾ. ಬಟ್ ಸ್ಟಿಲ್ ರಾಧಿಕಾ ಇದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳನ್ನು ಕೊಡದೇ ಇದ್ರೆ ಅವ್ರಿಗೂ ಕೂಡ ಸಂಕಷ್ಟಗಳು ಆವರಿಸಿಕೊಳ್ಳೋದ್ರಲ್ಲಿ ಅನುಮಾನ ಇಲ್ಲ. ವಾಟೆವರ್, ಇವತ್ತಿಗೆ Radhika Kumaraswamy ಸಿನಿಮಾ ರಂಗದಿಂದ ದೂರ ಇದ್ರೂ ಕೂಡ, ರಾಜಕಾರಣದಿಂದನೂ ಕೂಡ ದೂರ ಇದ್ರೂ ಕೂಡ, ರಾಜಕಾರಣಿಗಳ ಸಂಪರ್ಕದಿಂದ ದೂರ ಇಲ್ಲ ಅನ್ನೋದು ಈ ಮೂಲಕ ಸಾಬೀತಾಗಿದೆ. ರಾಜಕಾರಣಿಗಳ ಸಂಪರ್ಕದಲ್ಲಿ ಇವತ್ತಿಗೂ ರಾಧಿಕಾ ಇದ್ದಾರೆ ಅನ್ನೋದು ಕೂಡ ಅಪ್ರೂವ್ ಆದಂತ ಐತೆ. ವಾಟೆವರ್, ನಿಮಗೆ ಅನಿಸುತ್ತೆ ಸ್ನೇಹಿತರೆ, ರಾಧಿಕಾ ಮತ್ತು ಜಮೀರ್ ನಡುವಿನ ಈ ಹಣದ ವ್ಯವಹಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.